ಬೆಳಗಾವಿ ದಕ್ಷಿಣ ಕ್ಷೇತ್ರದಲ್ಲಿ L&Tಗೆ ಸಂಬಂಧಿಸಿದ ದುಷ್ಕೃತ್ಯಗಳ ಬಗ್ಗೆ ಏಕಾಏಕಿ ಆಕ್ರೋಶ ವ್ಯಕ್ತಪಡಿಸುತ್ತಿರುವುದು ಅಚ್ಚರಿಯ ಸಂಗತಿಯಾಗಿದೆ. ಕಳೆದ ಕೆಲ ವರ್ಷಗಳಿಂದ ಬೆಳಗಾವಿ ಜನರು ಸಂಕಷ್ಟ ಅನುಭವಿಸುತ್ತಿದ್ದಾಗ ಈ ನಾಯಕರು ಸಂಪೂರ್ಣ ಮೌನ ವಹಿಸಿದ್ದು ಜನ ಮರೆತಿಲ್ಲ. ಕರ್ನಾಟಕದಾದ್ಯಂತ ನೀರು ಖಾಸಗೀಕರಣದ ವಿರುದ್ಧ ಭಾರೀ ಜನವಿರೋಧ ವ್ಯಕ್ತವಾಗಿದ್ದರೂ L&Tಗೆ ಒಪ್ಪಂದ ನೀಡಿದ್ದು ಬಿಜೆಪಿ ಸರ್ಕಾರವೇ. ಈ ನಿರ್ಧಾರದಿಂದ ಉಂಟಾದ ಪರಿಣಾಮ ಸಂಪೂರ್ಣ ಹೊಣೆಗಾರಿಕೆ ಬಿಜೆಪಿ ಸರ್ಕಾರದ ಮೇಲೆ ಇದೆ. Smart City ಯೋಜನೆಯ ಅನುಷ್ಠಾನದ ವೇಳೆ ಬಿಎಸ್ಸಿಎಲ್ ಹಾಗೂ KUWSSB ನಡುವೆ ಯಾವುದೇ ಸಮರ್ಪಕ ಭವಿಷ್ಯ ಯೋಜನೆ ಅಥವಾ ಸಮನ್ವಯವಿಲ್ಲದೆ ಅವಸರದಲ್ಲಿ ರಸ್ತೆ ಹಾಗೂ ಫುಟ್ಪಾತ್ ನಿರ್ಮಾಣ ಮಾಡಲಾಗಿದೆ. ಈ ಅವೈಜ್ಞಾನಿಕ ಹಾಗೂ ಸಂಯೋಜಿತ ನಿರ್ವಹಣೆಗಳಿಗೆ ಬಿಜೆಪಿ ಬೆಳಗಾವಿ ದಕ್ಷಿಣದ ನಾಯಕತ್ವವೇ ನೇರವಾಗಿ ಹೊಣೆಗಾರಿಕೆಯಾಗಿದೆ ಎಂದು ಆರೋಪಿಸಿದರು. ನಗರದ ಬಹುತೇಕ ಹೊಸದಾಗಿ ನಿರ್ಮಿಸಿದ ರಸ್ತೆಗಳನ್ನೇ ಮತ್ತೆ ತೋಡಲಾಗುತ್ತಿದೆ. ಇದರ ಪರಿಣಾಮವಾಗಿ ನಾಗರಿಕರು ಎರಡು ಬಾರಿ ತೆರಿಗೆ ಕಟ್ಟುವ ಅನಿವಾರ್ಯತೆಗೆ ಒಳಗಾಗಿದ್ದಾರೆ. ಒಂದು ಬಾರಿ ಕಾಮಗಾರಿಗಾಗಿ, ಮತ್ತೊಮ್ಮೆ ಅದನ್ನೇ ಒಡೆದು ಮರು ಕಾಮಗಾರಿಕೆ ಮಾಡಲು. ಬಿಜೆಪಿ ಬೆಳಗಾವಿ ದಕ್ಷಿಣಕ್ಕೆ ನಿಜವಾಗಿಯೂ ಜನರ ಹಿತಾಸಕ್ತಿ ಇದ್ದರೆ, ಜನ ವಿರೋಧಿ ಇದ್ದರೂ L&Tಗೆ ಟೆಂಡರ್ ನೀಡಿದ್ದು ಏಕೆ? ವಿವಿಧ ಇಲಾಖೆಗಳ ನಡುವೆ ಯೋಜನಾ ಸಮನ್ವಯ ಏಕೆ ಇರಲಿಲ್ಲ? ಸಾರ್ವಜನಿಕ ಹಣದ ದುರುಪಯೋಗಕ್ಕೆ ಹೊಣೆಗಾರರು ಯಾರು? ಇಷ್ಟು ವರ್ಷ ಈ ಎಲ್ಲ ಅವ್ಯವಸ್ಥೆಯ ಬಗ್ಗೆ ಮೌನ ವಹಿಸಿದ್ದು ಏಕೆ ಎಂದು ಪ್ರಶ್ನಿಸಿದ್ದಾರೆ. ಬೆಳಗಾವಿ ದಕ್ಷಿಣದಲ್ಲಿರುವ ಇತರೆ ಕಳಪೆ ಹಾಗೂ ಅವೈಜ್ಞಾನಿಕ ಕಾಮಗಾರಿಕೆಗಳ ಮೇಲೆ ಬಿಜೆಪಿ ಇದೇ ರೀತಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದೆ ಅಥವಾ ಜನರು ಗೊಂದಲಕ್ಕೆ ತಳ್ಳುವ ಆಯ್ಕೆ ಮಾಡಿದ ಆಕ್ರೋಶದ ನಾಟಕಕ್ಕೆ ತೆರೆ ಹಾಕಬೇಕಿದೆ.
गली गली में शोर है, गली गली में शोर है, गली गली में शोर है। मुर्दाबाद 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 मुर्दाबाद। गली गली में L N T, L N T, L N T, L N T. ಧಿಕ್ಕಾರ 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 ಧಿಕ್ಕಾರ.
Raji Hiremath, K M M Kannada news, Belagavi.